ಹಾಯ್ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಒಂದು 3 ಅಂಕದ ಫಿಕ್ಸ್ ಕ್ವಶನ್. ಅದು ಏನಪ್ಪಾ ಅಂದ್ರೆ ಸಂಖ್ಯಾಶಾಸ್ತ್ರದಿಂದ ಬರ್ತಕ್ಕಂಥ ಒಂದು ಫಿಕ್ಸ್ ಕ್ವಶನ್. ವಿದ್ಯಾರ್ಥಿಗಳೇ, ಸಂಖ್ಯಾಶಾಸ್ತ್ರದಲ್ಲಿ ಏನಪ್ಪಾ ಅಂದ್ರೆ ಮುಖ್ಯವಾಗಿ ನಿಮ್ಗೆ 2 ಪ್ರಶ್ನೆ ಕೇಳ್ತಾರೆ. ಒಂದು ಬಹುಲಕ, ಸರಾಸರಿ, ಮಧ್ಯಾಂಕ, ಇವು ಮೂರೇ ಅದಾವ. ಈ ಮೂರಾಗ ನೀವು 2 ಪ್ರಾಕ್ಟೀಸ್ ಮಾಡಿದ್ರಪ್ಪ ಅಂದ್ರೆ ಸಾಕು, 3 ಅಂಕ ನಿಮ್ಮ ಫಿಕ್ಸ್. ಮತ್ತು ಈ ಮೂರಕ್ಕೂ ಕೂಡಿ ಒಂದು ಏನಪ್ಪಾ ಅಂದ್ರೆ ಆ ಸಂಬಂಧ ಅದ. ಆ ಸಂಬಂಧವನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಿದ್ರಪ್ಪ ಅಂದ್ರೆ ಈ ಅಧ್ಯಾಯದಿಂದ ಬರ್ತಕ್ಕಂಥ 4 ಅಂಕಗಳು ನಿಮ್ಮ ಫಿಕ್ಸ್ ಆಗಿಬಿಟ್ಟು. ವಿದ್ಯಾರ್ಥಿಗಳೇ, ನಾನು ಇವಾಗ ಇಲ್ಲಿ ನೋಡಿದ್ರೆ ನೀವು ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ, ಹಳೆಯ ವಾರ್ಷಿಕ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳತಕ್ಕಂಥ ಪ್ರಶ್ನೆಗಳನ್ನೇ ನಾನು ಇವಾಗ ಏನಪ್ಪಾ ಅಂದ್ರೆ ಕಾಪಿ ಪೇಸ್ಟ್ ಮಾಡಿದ್ದೀನಿ. ಅವುಗಳನ್ನೇ ನಿಮ್ಗೆ ಏನಪ್ಪಾ ಅಂದ್ರೆ ತಿಳಿಸ್ತಾ ಹೋಗ್ತೀನಿ. ಮತ್ತು ನೀವು ಹೆಚ್ಚಿಗೆ ಪ್ರಾಕ್ಟೀಸ್ಗೆ ಕೂಡ ಏನಪ್ಪಾ ಅಂದ್ರೆ ಇಲ್ಲಿ ಪ್ರಶ್ನೆಗಳನ್ನ ಇಟ್ಟಿದ್ದೀನಿ, ನೀವು ಇವುಗಳನ್ನ ನೋಡ್ಕೊಂಡ ಪ್ರಾಕ್ಟೀಸ್ ಮಾಡ್ಬೋದು. ವಿದ್ಯಾರ್ಥಿಗಳು, ನೀವು ಇಷ್ಟು ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ ನಿಮ್ಗೆ ಏನಪ್ಪಾ ಅಂದ್ರೆ 3 ಅಂಕಗಳು ಫಿಕ್ಸ್ ಆಗಿಬಿಡ್ತಾವು. ವಿದ್ಯಾರ್ಥಿಗಳು, ಇವಾಗ ನಾವು ಮೊದಲನೇ ಪ್ರಶ್ನೆಯನ್ನು ಬಿಡಿಸೋಣ. ಅದೇನಪ್ಪಾ ಅಂದ್ರ ಆಗಸ್ಟ್ 2024ರ ಪರೀಕ್ಷೆ 3ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ವಿದ್ಯಾರ್ಥಿಗಳು, ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂದ್ರೆ ನಾವು ಸರಾಸರಿ ಕಂಡುಹಿಡಿಬೇಕಾಗಿತ್ತಂದ್ರ ನಾವು 2-3 ವಿಧಾನಗಳದಾವ. ನಿಮ್ಗೆ ಯಾವ ವಿಧಾನ ಸುಲಭ ಆಗ್ತೈತಿ ಆ ವಿಧಾನವನ್ನ ನೀವು ಉಪಯೋಗಿಸ್ರಿ. ವಿದ್ಯಾರ್ಥಿಗಳು, ಇಲ್ಲಿ ಮೊಟ್ಟ ಮೊದಲದಾಗಿ ಸರಾಸರಿ ಕಂಡುಹಿಡಿಬೇಕಂದ್ರೆ ನಮ್ಗೆ ಒಂದೇನಪ್ಪಾ ಅಂದ್ರ ಅವುಗಳ ಮಧ್ಯ ಬಿಂದು ಬೇಕು. ಹಾಗಾಗಿ ಮಧ್ಯ ಬಿಂದು ಕಂಡುಹಿಡಿಯಕ್ಕೆ ನಾವೇನ್ ಮಾಡ್ತಪ್ಪ, ಇನ್ನ ಇಲ್ಲಿ ಇನ್ನ 2 ಎಕ್ಸ್ಟ್ರಾ ಕಾಲಮ್ ಅನ್ನು ಹಾಕೋತನು. ಒಂದು ಮಧ್ಯ ಬಿಂದುಕ, ಇನ್ನ ಒಂದು ಎಫ್ ಎಕ್ಸ್ ಅನ್ನ ಕಂಡುಹಿಡ್ಕೊಳಕ. ಓಕೆ ವಿದ್ಯಾರ್ಥಿಗಳೇ, ಈ ತರ ಏನ್ ಮಾಡ್ರಪ್ಪ ಅಂದ್ರೆ ಲೈನ್ ಹೇಳ್ಕೊಡ್ರಿ. 4 ಕಾಲಮ್ಗಳು ಬರ್ತಾವು. ಎಕ್ಸ್ ಮಧ್ಯ ಬಿಂದು ಅನ್ನೋದೇನಪ್ಪ ಅಂದ್ರ ವರ್ಗಾಂತರ, ಮೇಲ್ಮಿತಿ ಕೆಳಮಿತಿ ಎರಡು ಕೂಡಿಸ್ಬಿಡ್ರಿ, ಅದು ಮಧ್ಯ ಬಿಂದು ಆಗ್ತೈತಿ. ಅದಕ್ಕೆ ನಾವು ಸಂಕೇತ ಎಕ್ಸ್ I ಅಂತ ಕರಿತೀವಿ. ಇದು ಆವೃತ್ತಿ, ಇದು ಎಫ್ ಐ. ಇವೆರಡು ಗುಣಾಕಾರ ಮಾಡಿದ ತಕ್ಷಣ ಬರುದೇ ನಮ್ದೇನಪ್ಪ ಅಂದ್ರ sigma F I X I, F I X I ಅಂತ ಕರಿತೀವಿ. ಓಕೆ ವಿದ್ಯಾರ್ಥಿಗಳು, ಇವಾಗ ಮಧ್ಯ ಬಿಂದು ಅಂದ್ರ ಈ 2 ಮತ್ತು 10 ಕೂಡಿಸಿ ಅದ್ರ ಮಧ್ಯ ಬಿಂದು. 10 ಪ್ಲಸ್ 20 30 ಆಯ್ತು. 30ರ ಅರ್ಧ ಎಷ್ಟು ಅಂದ್ರ 15. ಭಾಳ ಸುಲಭ. 10 ಪ್ಲಸ್ 20 ಅಪಾನ್ 2, ಹತ್ತರಾಗ 20 ಕೂಡಿಸ್ರೆ 30, ಮೂವತ್ತನ್ನ ಎರಡಿಂದ ಭಾಗಿಸ್ರಿ 2 ಒಂದೇ 2 15 ಅದ್ರ ಮಧ್ಯ ಬಿಂದು ಸಿಗ್ಬಿಡ್ತಿ. ಇದೇ ತರ ನಾವೇನ್ ಮಾಡಪ್ಪ, ಉಳ್ಕಾದೆಲ್ಲದ್ರ ಮಧ್ಯ ಬಿಂದುವನ್ನ ಕಂಡುಹಿಡಿಬೇಕು ವಿದ್ಯಾರ್ಥಿಗಳು. ಇಲ್ಲ ಅಂದ್ರೆ ಇಲ್ಲಿ ವರ್ಗಾಂತರದ ಗಾತ್ರ ನೋಡ್ರಿ ಎಷ್ಟದ, 30ರಾಗ 20 ಕಳೆದ್ರೆ 10 ಉಳಿತು. ಇದ್ರಾಗ 10 ಜಾಸ್ತಿ ಮಾಡ್ರಿ, 15ರಾಗ 10 ಕೂಡಿಸ್ರಿ 25, 25ರಾಗ 10 ಕೂಡಿಸ್ರಿ 35, 35ರಾಗ 10 ಕೂಡಿಸ್ರಿ 45, 45ರಾಗ 10 ಕೂಡಿಸ್ರಿ 55. ಓಕೆ ವಿದ್ಯಾರ್ಥಿಗಳು, ನಮ್ಗೆ ಇವಾಗ ಏನು ಸಿಕ್ತಪ್ಪ ಅಂದ್ರೆ ಎಕ್ಸ್ ಸಿಕ್ತು. ಮತ್ತು ಇಲ್ಲಿ ಬೆಲೆ ಹಾಕ್ಬಿಟ್ರಿಪ್ಪ. ಇನ್ನು ಎಫ್ ಎಕ್ಸ್ ಇವೆರಡು ಗುಣಾಕಾರ ಮಾಡಬೇಕು. 15 ಎರಡ್ಲೆ 30, ಇವೆರಡು ಗುಣಾಕಾರ ಮಾಡ್ತೀರಿ, ಇವೆರಡು ಗುಣಿಸಿದ್ರಿ, ನೀವೆರಡು ಗುಣಿಸ್ರಿ 25 ಐದ್ಲೆ. ನಿಮ್ಗೆ ಇಲ್ಲ ಬರ್ಲಿಲ್ಲಪ್ಪ ಅಂದ್ರೆ ಗುಣಾಕಾರ ಮಾಡಾಕ 5 ಐದ್ಲೆ 25, ಒಂದೊಂದಾಗಿ ಗುಣಿಸ್ರಿ. 5 ಎರಡ್ಲೆ 10, 10 2 12. ನೆಕ್ಸ್ಟ್ ಆರಲ್ಲೇ ಗುಣಿಸ್ರಿ, 6 ಐದ್ಲೆ 30, 3 ಕೈಲ 6 6 ಮೂರೇ 18, 18 3 21. ನೆಕ್ಸ್ಟ್ 5 ಐದ್ಲೆ 25, 2 ಕೈಲ 5 ನಾಲ್ಕಲೆ 20, 20 ಪ್ಲಸ್ 2 22. ಇಲ್ಲಿ 55 ಎರಡ್ಲೆ ಎರಡಲ್ಲಿ ಗುಣಾಕಾರ ಮಾಡೋದಪ್ಪ, ಜಸ್ಟ್ ಡಬಲ್ ಬರೋದು. ನಮಗೆ ಇವಾಗ ಏನು ಸಿಕ್ತಪ್ಪ ಅಂದ್ರೆ ಎಫ್ ಎಕ್ಸ್ ಎಲ್ಲ ಕಂಡುಹಿಡ್ಕೊಂಡಿವಿ. ಇನ್ನು ಎನ್ ಅಥವಾ ಸಮೇಷನ್ ಆಫ್ ಎಫ್ ಐ ಅಂದ್ರೆ ಎಲ್ಲ ಎಫ್ಗಳನ್ನ ಕೂಡಿಸ್ಬೇಕು. 2 5 7, 7 6 13, 13 ಪ್ಲಸ್ 5 18, 18 2 20. ವಿದ್ಯಾರ್ಥಿಗಳಿಗೆ ನಿಮ್ಗೆ ಇಲ್ಲಿ ಬಹಳಷ್ಟು ಸುಲಭವಾದಂಥ ಪ್ರಶ್ನೆಗಳನ್ನೇ ಕೇಳ್ತಾರ, ಪೂರ್ಣಾಂಕ ಬರುವಂಥ ಕನ್ಫ್ಯೂಸ್ ಏನೂ ಇರಂಗಿಲ್ಲ. ಇವೆಲ್ಲ ಕೊಡಿಸ್ತೀರಿ ನೀವು. 5 5 10 ಬಿಡಿ ಸ್ಥಾನ ಕೊಡಿಸ್ರಿ. ಇನ್ನು 10ರ ಸ್ಥಾನ 3 2 5 6, 6 2 8, 8 1 9, 9 ಒಂದು ಕೈಲ ಇಲ್ಲಿತ್ತು 10 ಆಗ್ಬಿಡ್ತು. ಮತ್ತೊಂದು ಕೈಲ 100ರ ಸ್ಥಾನ 1 2 3, 3 2 5, 5 1 6, 6 1 7. ಎಷ್ಟು ಬಂದ್ಬಿಡ್ತು ವಿದ್ಯಾರ್ಥಿಗಳು? ಇದು 700 ಬಂದ್ಬಿಡ್ತು. ಇವಾಗ ವಿದ್ಯಾರ್ಥಿಗಳೇ ನಿಮ್ಮ ಸೂತ್ರ ಏನದಪ್ಪ? ಸೂತ್ರ ವಿದ್ಯಾರ್ಥಿಗಳ ಸರಾಸರಿ ಕಂಡುಹಿಡಿಯಕ್ಕೆ ಸೂತ್ರ ನೇರ ವಿಧಾನ. ಸರಾಸರಿ ಈಜ್ಕೊಂಡು ವಿದ್ಯಾರ್ಥಿಗಳು ಇಷ್ಟೆಲ್ಲ ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಂಡಿಲ್ಲ, ನಿಮಗೆ ಆಲ್ರೆಡಿ ಇದಕ್ಕೆ ಒಂದು ಮಾರ್ಕ್ಸ್ ಸಿಕ್ಕಿರ್ತೈತಿ. ಇನ್ನು ಸೂತ್ರ ಬರ್ತೈತಿ ನೀವು ಸರಾಸರಿ X bar is equal to sigma F I X I divided by sigma F I. ವಿದ್ಯಾರ್ಥಿಗಳೇ ಇಲ್ಲಿ ಸಿಗ್ಮಾ ಎಫ್ ಎಕ್ಸ್ ಬೆಲೆ ಎಷ್ಟು ನೋಡ್ರಿ, ಇಲ್ಲಿ ಈಗ ಕರೆಕ್ಟಾಗಿ ಬೆಲೆ ಹಾಕ್ರಿ ನೀವು 700 ಅದ. Okay, sigma F I X ಆಯಿತು. ಇನ್ನು ಸಿಗ್ಮಾ ಎಫ್ನ ಬೆಲೆ ಇದು ಎಷ್ಟಪ್ಪ ಅಂದ್ರೆ ಇಲ್ಲಿ ನೋಡ್ರಿ ಎಷ್ಟದ, 20 ಅದ. ಈಗ ಬೆಲೆ ಹಾಕಿದ್ರೆ ಸೂತ್ರ ಬರ್ದಕ್ಕೆ ಅರ್ಧ ಮಾರ್ಕ್ಸ, ಈ ಬೆಲೆ ಹಾಕೊಂಡಿದ್ದಕ್ಕೆ ಅರ್ಧ ಮಾರ್ಕ್ಸ, ಇದಕ್ಕೆ ಇದು ಕಾಲಮ್ ರೆಡಿ ಮಾಡಿದಕ್ಕೆ ಒಂದು ಮಾರ್ಕ್ಸ್ ಐತಿ, 2 ಮಾರ್ಕ್ಸ್ ಅದು ನಿಮ್ಮ 0 0 ಹೋಗ್ಬಿಡ್ತು, ಈ 0 0 0 ಹೋಗಿತ್ತು. ಇನ್ನು 2 1 2, 2 3 6, ಇಲ್ಲಿ 7 ಅದ, 7ರಾಗ 6 ಹೋದಾಗ 1 ಉಳಿತು, ಇದು 10 ಆಯಿತು, 2 5 10. ವಿದ್ಯಾರ್ಥಿಗಳೇ ಸರಾಸರಿ ಬಂದ್ಬಿಡ್ತು 35. ನೋಡ್ರಿ ನೀವು ಇಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಸುಲಭವಾಗಿ ಏನಪ್ಪ ಅಂದ್ರೆ 3 ಅಂಕಗಳು ಸಿಗ್ತಾವೆ. ನೀವು ಪಾಸ್ ಆಗಾಕ ಏನಪ್ಪ ಅಂದ್ರೆ ಒಂದು ಅತಿ ಈಸಿ ಪ್ರಶ್ನೆ ಅಂದಂಗೆ ಇದ್ದು ವಿದ್ಯಾರ್ಥಿಗಳೇ.
ವಿದ್ಯಾರ್ಥಿಗಳು, 2024ರಲ್ಲಿ ಪರೀಕ್ಷೆ 3ರಲ್ಲಿ ಕೇಳಿರ್ತಕ್ಕಂಥ ಮೊದಲನೇ ಪ್ರಶ್ನೆ ಬಿಡಿಸಿದ್ವಿ ನಾವು, ಅದನ್ನ ಸರಾಸರಿ ಕೇಳಿದ್ರು. ಆರ್ ಅಥವಾ ಇನ್ನೊಂದು ಆಪ್ಷನ್ ಐತಿ ನಿಮಗ, ಆ ಸರಾಸರಿ ಬರಿಲ್ಲ ಅಂದ್ರೆ ನೀವು ಈ ಬಹುಲಕವನ್ನು ಕೂಡ ಬಿಡಿಸ್ಬೋದು. ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಇದು ಕೂಡ ನೋಡ್ರಿ, ಯಾವಪ್ಪ ಪರೀಕ್ಷೆ 2024ರದ ಪರೀಕ್ಷೆನೆ, ಪರೀಕ್ಷೆ 3ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆನೆ. ವಿದ್ಯಾರ್ಥಿಗಳ, ಬಹುಲಕ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತದ. ನಾವಿಲ್ಲಿ ಆವೃತ್ತಿಯಲ್ಲಿ ಅತಿ ದೊಡ್ಡದಿದ್ದಂಥ ಆವೃತ್ತಿಯ ವರ್ಗಾಂತರವನ್ನು ನಾವು ಮಾಡ್ಕೋಬೇಕು. ಆ ಗುಂಪಿನಲ್ಲಿ ನಮ್ದು ಏನಿರ್ತೈತಪ್ಪ ಅಂದ್ರ ಬಹುಲಕ ಇರ್ತೈತಿ. ಹಾಗಾದ್ರೆ ಇಲ್ಲಿ ಮೊಟ್ಟ ಮೊದಲೇ ನೋಡ್ರಪ್ಪ, ಅತಿ ದೊಡ್ಡದ ಆವೃತ್ತಿ ಯಾವ್ದು ನೋಡ್ರಿ ಇಲ್ಲಿ, ಎರಡನೇದೇ ಅದ, 10 ಅದ. ಈ ನಾವು 10ನ್ನ ನಾವೇನು ತಗೋತೀವಪ್ಪ, F1 ಅಂತ ತಗೋತೀವಿ. F1 ಎಷ್ಟಪ್ಪ? 10. ಇದು ನಮ್ದು F1 ಆಯ್ತು. ಇನ್ನು ಇದ್ರ ಹಿಂದಿಂದ ಏನಾಗ್ತೈತಪ್ಪ ನಮ್ದು, ಇದು F0 ಆಗ್ತೈತಿ. F0 ಇದ್ರ ಮುಂದಿಂದ ಎಷ್ಟಪ್ಪ? F0 4 ಅದ. ಇದ್ರ ಮುಂದಿಂದ ಏನಪ್ಪಾ ನಮ್ದ F2. ವಿದ್ಯಾರ್ಥಿಗಳೇ, F2 ಎಷ್ಟದ ನೋಡ್ರಿ ಇಲ್ಲಿ, 6 ಅದ. ಇವು ಮೂರು ಕರೆಕ್ಟ್ ಆಗಿ ಬರ್ಕೋಬೇಕು. ನೀವು F1 ಅನ್ನು ಕರೆಕ್ಟ್ ಆಗಿ ಬರ್ಕೊಂಡಿರಪ್ಪ ಅಂದ್ರೆ ಉಳ್ಕಾದೆಲ್ಲ ಸಿಕ್ಕೇ ಸಿಗ್ತಾವ ನಿಮ್ಗೆ. F1 ಹಿಂದಿಂದ F0, F1 ಮುಂದಿಂದು F2. ಇನ್ನ ಈ ವರ್ಗಾಂತರದಾಗೆ ನಮ್ದು ಏನಿರ್ತೈತಪ್ಪ ಅಂದ್ರ H ಮತ್ತು L ಇರ್ತಾವು. L ಅಂದ್ರ ಏನಪ್ಪಾ ಅಂದ್ರ ನಮ್ದ ನೈಜ ಕೆಳಮಿತಿ, ಇಲ್ಲಿ ಅದು ಲೋವರ್ ಲಿಮಿಟ್. ಈ ವರ್ಗಾಂತರದ ಕೆಳಮಿತಿ ಎಷ್ಟಪ್ಪ ಅಂದ್ರ 5 ಐತಿ. H ವರ್ಗಾಂತರದ ಗಾತ್ರ ನೋಡ್ರಿ, ಪ್ರತಿ ಇದ್ರ 10 ಮೈನಸ್ 5 ಮಾಡ್ಬಿಡ್ನು. 10 ಮೈನಸ್ 5 ಎಷ್ಟು ಬತ್ತಪ್ಪ ಅಂದ್ರ H ನ ಬೆಲೆ ಬಂದ್ಬಿಡ್ತು 5. ವಿದ್ಯಾರ್ಥಿಗಳೇ, ಇದಿಷ್ಟು ಮಾಡಿದ್ರೆ ನಿಮ್ಗೆ ಆಲ್ರೆಡಿ ಅಂಕಗಳು ಸಿಗ್ತಾವ, ಅರ್ಧ ಅಂಕ. ಇನ್ನು ನೀವೇನ್ ಮಾಡ್ಬೇಕಪ್ಪ ಅಂದ್ರ ಸೂತ್ರ ಬಹಳಷ್ಟು ಸುಲಭ ವಿದ್ಯಾರ್ಥಿಗಳೇ. ನಾ ಹೇಳ್ತೀನಿ, ನಿಮ್ ಈ ಮೂರಾಗ ಯಾವುದೇ ಬಂದ್ರು ಕೂಡ ಬಹುಲಕ ಕೇಳಿದಂದ್ರ ಫಿಕ್ಸ್ ಬಹುಲಕನೇ ಮಾಡ್ರಿ. ಬಹುಲಕ ಸೂತ್ರ ಏನೈತಿ ವಿದ್ಯಾರ್ಥಿಗಳೇ? L plus F1 minus F0 divided by 2 F1 minus F0 minus F2 into H. ವಿದ್ಯಾರ್ಥಿಗಳು, ಇದಕ್ಕೆ ಮಾಡಿದಕ್ಕೆ ಅರ್ಧ ಮಾರ್ಕ್ಸ, ಇದನ್ನ ಬರ್ದಿದ್ದಕ್ಕೆ ಅರ್ಧ ಮಾರ್ಕ್ಸ. ಎಷ್ಟಾಯ್ತು ವಿದ್ಯಾರ್ಥಿಗಳು? ಸುಲಭವಾಗಿ ನಿಮಗ ಒಂದು ಅಂಕ ಸಿಕ್ತು. ಇನ್ನ ಇವುಗಳ ಬೆಲೆ ಏನ್ ಹಾಕಿರಪ್ಪ? ಸಂಕೇತಗಳನ್ನ ಎಲ್ಲ ತೆಗೆದ ಎಲ್ಲಿದ್ದಲ್ಲಿ ಎಲ್ನ ಬೆಲೆ ಎಷ್ಟೈತೆ ನೋಡ್ರಿ. ಎಲ್ನ ಬೆಲೆ ಐತಪ್ಪ 5. ಹಾಗಾಗಿ ಎಲ್ ತೆಗಿನ 5 ಬರೀನು. ಓಕೆ, ನೆಕ್ಸ್ಟ್ F1 ಎಷ್ಟೈತಿ ವಿದ್ಯಾರ್ಥಿಗಳು ಇವಾಗ? ವಿದ್ಯಾರ್ಥಿಗಳು, F1 ಎಷ್ಟೈತಿ ಇವಾಗ? F1 ಅಂದ್ರ ನೋಡ್ರಿ 10 ಐತಿ. F1 ಜಾಗದಾಗ 10. ಇವು ಕರೆಕ್ಟಾಗಿ ಬರೆದು ಬಿಡ್ರಿ, ನೀವು ಮಾರ್ಕ್ಸ್ ಎಲ್ಲಿ ಹೋಗಂಗಿಲ್ಲ. F0 ನೋಡ್ರಿ, ಕರೆಕ್ಟಾಗಿ F0 4 ಅದ. ಓಕೆ, ಇನ್ನ 2ಕ್ಕೆ 2 ಬರೀರಿ. 2 F1 ಅಂದ್ರೆ 2 ಗುಂಡ್ಲೆ ಅನ್ನಂಗ. ಗುಂಡ್ಲೆ ಹಾಕಲಿಕ್ಕೆ ಅಂದ್ರೆ ಬ್ರೆಕೆಟರ್ ಹಾಕ್ರಿ. F1 ನೀವು ಎರಡು ಏನು ಬರೀಲ್ಲ, ಮತ್ತೊಮ್ಮೆ ಹೊಳ್ಳೆ ಅವೇ ಬರೀಬೇಡ್ರಿ. F1 ಅಂದ್ರೆ 10 ಮೈನಸ್ F0 ಐತಿ. ಮತ್ತೆ ಇಲ್ಲಿ F0 ಬೆಲೆ ಬರ್ಕೊಂಡ್ರಿ ಆಲ್ರೆಡಿ 4, ಮೈನಸ್ F2. F2 ಅಂದ್ರೆ ನೋಡ್ರಿ ಇಲ್ಲಿ ಅದ 6.
ಇನ್ನು ನೆಕ್ಸ್ಟ್ ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳು ಎಚ್, ಎಚ್ ಅಂದ್ರೆ ಎಷ್ಟು ಅದಪ್ಪ ಇಲ್ಲಿ ಅದು ನೋಡಿ ಬೆಲೆ ಗುಂಡ್ಲೆ 5. ಇನ್ನು ನಿಮ್ಗೆ ಏನಾಗಬೇಕು ಅಂದ್ರೆ ಸಿಂಪ್ಲಿಫೈ ಮಾಡಿ ಕರೆಕ್ಟಾಗಿ ಈ 5 ಪ್ಲಸ್ ಅನ್ನ ಕೊನೆವರೆಗೆ ಹಾಗೆ ಬರಿತಾ ಬನ್ರಿ. ವಿದ್ಯಾರ್ಥಿಗಳು ಮಾಡ್ತಕ್ಕಂಥ ಕಾಮನ್ ಮಿಸ್ಟೇಕ್ ಇಲ್ಲಿ ಪ್ಲಸ್ ಬರೆಯಂಗಿಲ್ಲ, ಹಾಗಾಗಿ ನೀವು ಮಾಡಕ್ ಹೋಗ್ಬೇಡ್ರಿ. 5 ಪ್ಲಸ್ ಹಾಗೆ ಇಡ್ರಿ. ಇನ್ನು 10ರಾಗ 4 ಕಳೀರಿ, ಎಷ್ಟು ಉಳಿತಪ್ಪ ಅಂದ್ರೆ 6 ಉಳಿತು. ಇನ್ನು 2 ಹತ್ಲೆ 2 ಫಸ್ಟ್ ಗುಣಾಕಾರ ಮಾಡ್ರಿ, ಆಮೇಲೆ ಇವು 2 ಕಳೆದು ಬಿಡ್ರಿ. 2 ಹತ್ಲೆ 20, ಇದು 20 ಮೈನಸ್ ಮೈನಸ್ ಏನಪ್ಪಾ ಇವೆರಡು ಮೈನಸ್ ಮಾಡ್ಬೇಕು ಅಂದ್ರೆ 4 6 10 ಆಯ್ತು, ಮೈನಸ್ 10 ಕಳಿಬೇಕು. ಗುಂಡ್ಲೆ ಎಷ್ಟಪ್ಪ ಹೊರಗ 5 ಐತಿ, ಹಾಗೆ 5 ಇಟ್ಬಿಡ್ರಿ. 5 ಪ್ಲಸ್ 6, 20ರಾಗ 10 ಕಳೆದ್ರ 10 ಉಳಿತು, ಇಲ್ಲಿ 5, 5 ಒಂದ್ಲೇ 5, 5 ಎರಡ್ಲೆ 10, ಇದು 2 ಒಂದ್ಲೇ 2 ಮೂರ್ಲೆ 6. ವಿದ್ಯಾರ್ಥಿಗಳೇ ಇವಾಗ ಇಲ್ಲಿ 5 ಪ್ಲಸ್ ಇಲ್ಲಿ ಎಷ್ಟಪ್ಪ ಅಂದ್ರ 3 ಅದ, 5 ಪ್ಲಸ್ 3 ಎಷ್ಟಾಯ್ತಪ್ಪ 8 ಆಯ್ತು. ವಿದ್ಯಾರ್ಥಿಗಳು ನೀವು ಪ್ರಾಕ್ಟೀಸ್ ಮಾಡುವಾಗ ಆಗಿರ್ಬೋದು, ನಿಮ್ಮ ಟೆಕ್ಸ್ಟ್ ಬುಕ್ ಕ್ವಶನ್ ಆಗಿರ್ಬೋದು, ಇದಕ್ಕೆ ಕಷ್ಟ ಇರ್ತಾವ. ಆದ್ರೆ ಆನ್ಯುವಲ್ ಎಕ್ಸಾಮ್ದಾಗಿನ ಮಾತ್ರ ಅಗದಿ ಸುಲಭವಾದಂಥ ಪ್ರಶ್ನೆಗಳನ್ನೇ ಕೇಳ್ತಾನ. ನಿಮ್ಗೆ ಬಿಡಿಸೋ ವಿಧಾನ ಒಂದು ಗೊತ್ತಿದ್ರೆ ಸಾಕು. ಏನಪ್ಪಾ ಅಂದ್ರ ಆಲ್ಮೋಸ್ಟ್ ಪೂರ್ಣಾಂಕನೇ ಬರ್ತೈತಿ. ನೋಡ್ರಿಪ್ಪ, ಇಷ್ಟು ಬಿಡಿಸಿದ್ರಪ್ಪ ಅಂದ್ರ 3 ಅಂಕ. ಹಾಗೆ ನಾನು ಹೇಳ್ತೀನಿ, ನೀವು ಹೆಚ್ಚು ಹೆಚ್ಚು ಈ ತರ ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡ್ರಿ. ಬಹುಲಕ ಆಯ್ತು, ಸರಾಸರಿ ಆಯ್ತು. ವಿದ್ಯಾರ್ಥಿಗಳು ಇನ್ನೊಂದು ಏನ್ ಕೇಳ್ತಾನಪ್ಪ ಅಂದ್ರೆ ಇಲ್ಲಿ ಮಧ್ಯಾಂಕವನ್ನು ಕೇಳ್ತಾನ. ಇದನ್ನು ಕೂಡ ನೋಡ್ರಿ 2024ರಲ್ಲಿ ಕೇಳಿರ್ತಕ್ಕಂಥ ಎರಡನೇ ಚಾನ್ಸ್ದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ನೋಡ್ರಿ, ಜೂನ್ ಮುಖ್ಯ ಪ್ರಶ್ನೆ ಅಲ್ಲ, ಸಪ್ಲಿಮೆಂಟರಿ ಎಕ್ಸಾಮ್ದಾಗ ಕೇಳಿರ್ತಕ್ಕಂಥ ಪ್ರಶ್ನೆ. ಏನ್ ಕೇಳಪ್ಪ? ಮಧ್ಯಾಂಕ. ಫಿಕ್ಸ್ 3 ಒಂದಿಲ್ಲ ಒಂದ್ ಎಕ್ಸಾಮ್ದಾಗ ಬಂದು ಹೋಗಿ ಹೋಗ್ತಾವ. ಹಾಗಾಗಿ ನೀವೇನ್ ಮಾಡ್ಬೇಕು, 3 ಪ್ರಾಕ್ಟೀಸ್ ಮಾಡ್ರಿ, ಇಲ್ಲ ಕನಿಷ್ಠ 2 ಪ್ರಾಕ್ಟೀಸ್ ಮಾಡ್ರಿ. ಬಹುಲಕ ಸರಾಸರಿ ನಿಮ್ಗೆ ಯಾವ 2 ಈಸಿ ಆಗ್ತಾವೋ ಅವುಗಳ ಎರಡನ್ನ ಪ್ರಾಕ್ಟೀಸ್ ಮಾಡ್ರಿ. ನೀವು ಫಿಕ್ಸ್ 100% ನಿಮ್ ಇದ್ರಾಗಿನ 3 ಅಂಕ ಎಲ್ಲಿ ಮಿಸ್ ಆಗಂಗಿಲ್ಲ. ಇನ್ನು ವಿದ್ಯಾರ್ಥಿಗಳಿಗೆ ಮಧ್ಯಾಂಕವನ್ನು ಕಂಡುಹಿಡಿಯುವ ವಿಧಾನ ಅದು ಕೂಡ ಬಹಳಷ್ಟು ಈಸಿ ಅಪ್ಪ. ಮಧ್ಯಾಂಕ ಕಂಡುಹಿಡಿಬೇಕಾಗಿತ್ತಂದ್ರ ಅದಕ್ಕೆ ಮುಂಚೆ ನಮಗಿಲ್ಲಿ ಎನ್ ಗೊತ್ತಿರಬೇಕು. ಈ ಒಟ್ಟು ಎಷ್ಟು ಅದಾವ ದತ್ತಾಂಶಗಳು ಕೂಡಿಸ್ರಿಪ್ಪ ಎಲ್ಲ. ಇದು ಎಫ್ ಅಂತ ಕರಿತೀವಿ ನಾವು, ಎಫ್ ಅಂದ್ರೆ ಮತ್ತೆ ನಮಗೆ ಇದ್ರ ಜೊತೆ ಎಕ್ಸ್ಟ್ರಾ ಇನ್ನೊಂದು ಏನ್ ಬೇಕಪ್ಪ ಅಂದ್ರೆ ಸಿ ಎಫ್ ಒಂದ್ ಬೇಕು. ಸಿ ಎಫ್ ಹಾಕೊಂಡು ಇವಾಗ ವಿದ್ಯಾರ್ಥಿಗಳೇ ಸಿ ಎಫ್ ಕ್ಯುಮ್ಯುಲೇಟಿವ್ ಫ್ರೀಕ್ವೆನ್ಸಿ ಅಂತ ಕರಿತಾನ, ಸಂಚಿತ ಆವೃತ್ತಿಯ ಮೊತ್ತ ಅಂತೇಳಿ ನಾವು ಕನ್ನಡದಾಗ ಕರಿತೀವಿ. ಓಕೆ ವಿದ್ಯಾರ್ಥಿಗಳೇ, ಇವಾಗ ಹೆಂಗೆ ಕೂಡಿಸ್ಬೇಕಪ್ಪ? ಇದು 5ಕ್ಕೆ 5 ಬರೀರಿ, ಈ 5ರ ಮುಂದಿಂದ 8 ಕೊಡಿಸ್ರಿ, 5 8 13, 13ರಾಗ 10 ಕೂಡಿಸ್ರಿ 23, 23ರಾಗ 4 ಕೂಡಿಸ್ರಿ 27, 27ರಾಗ 3 ಕೂಡಿಸ್ರಿ 30. ನೋಡ್ರಪ್ಪ, ಇವೆಲ್ಲ ಕೂಡಿಸಿದ್ರೆ ಎಷ್ಟು ಬರ್ತೈತಪ್ಪ ಅಂದ್ರೆ 30 ಬರ್ತೈತಿ. ಇದೇನು ಬಂದೈತೋ ಈ ಎನ್ ಕೂಡ ಅಷ್ಟೇ ಬರ್ತೈತಪ್ಪ. ಬೇಕಂದ್ರೆ ಇವೆಲ್ಲ ಎನ್ ಅನ್ನ ಕೂಡಿಸಿ ನೋಡ್ರಿ ನೀವು, ಇವಿಷ್ಟು ಕೂಡಿಸಿದಾಗ ಎಷ್ಟು ಬರ್ತೈತಪ್ಪ ಅಂದ್ರೆ 30 ಬರ್ತೈತಿ. ಇವೆರಡು ಸೇಮ್ ಬಂದಿಲ್ಲ ಅಂದ್ರೆ ನೀವು ಯಾವ್ದರ ಕೂಡಿಸೋದನ್ನ ತಪ್ಪು ಮಾಡಿರಿ. ನೋಡ್ರಿ, ನಿಮ್ಗೆ ಎಷ್ಟು ಸುಲಭ ಮಾಡ್ತಾನವ ಇಲ್ಲಿ ಛೇದ ಹೊಡ್ಯಾಕ ಈಸಿ ಆಗ್ಲತ್ತಕ್ಕಂದ್ರೆ ಅದನ್ನು ಕೂಡ ಪೂರ್ಣಾಂಕ ಒಂದು ರೌಂಡ್ ಫಿಗರ್ 10 20 30 ಬರುವಂಗೆ ಮಾಡ್ಯಾನ. ಇದು ಭಾಳಷ್ಟು ಈಸಿ ಆಯ್ತು. ಇನ್ನು 30ರ ಅರ್ಧ ಎಷ್ಟು ಬರ್ತದೆ? ಎನ್ ಬೈ ಟು ಮಾಡ್ಕೋಬೇಕು. ಎನ್ ಬೈ ಟು ಅಂದ್ರೆ ನಮಗ ಮಧ್ಯದ ಬೆಲೆ ಯಾವ ವರ್ಗಾಂತರದಾಗ ಐತಿ ಅಂತೇಳಿ ಗೊತ್ತಾಗ್ತೈತಿ. 15 ಗೊತ್ತು, 15 ದಿನ ಇವು ಯಾವ ವರ್ಗಾಂತರ ಬರ್ತೈತಿ? ಇಲ್ಲಿ ನೋಡ್ರಪ್ಪ, ಮೊದಲನೇ ಗ್ರೂಪ್ನ್ಯಾಗ ಬರೀ 5 ಬೆಲೆಗಳದಾವು. ಎಫ್ ಒಂದನೇದು, ಎರಡನೇದು, ಮೂರನೇದು ಅಂದ್ರೆ 5ರ ತನ ಅದಾವು. ಇನ್ನು 5ರ ನಂತರ 6ರಿಂದ 6, 7, 8 ಎಲ್ಲಿ ತನಪ್ಪ ಅಂದ್ರ 13 ತನ ಈ ವರ್ಗಾಂತರದಾಗ ಬರ್ತಾವು. ಓಕೆ, ಇನ್ನು ನೆಕ್ಸ್ಟ್ ಇದ್ರ ಮುಂದಿನ 14ರಿಂದ ಇಲ್ಲಿ 13ಕ್ಕೆ ಎಂಡ್ ಆಯ್ತು. ಇನ್ನು 14, 15 ಎಲ್ಲಿ ತನಪ್ಪ ಇದ 23ರವರೆಗೆ ಈ ವರ್ಗಾಂತರದಾಗ ಬರ್ತಾವು. ಅಂದ್ರೆ ನಮ್ಮ 15ನೇ ಬೆಲೆ ಎಷ್ಟು ಎಲ್ಲಿ ಇರ್ತೈತಪ್ಪ ಅಂದ್ರ 15ನೇ ನಮ್ದು ದತ್ತಾಂಶ ಈ ವರ್ಗಾಂತರದಾಗ ಇರ್ತೈತಿ. ಅಂದ್ರೆ ನಮ್ದು ಇದು ಮಧ್ಯಾಂಕವಿರುವ ವರ್ಗಾಂತರ ಆಯ್ತು. ಅಂದ್ರೆ ಇದಕ್ಕೆ ಸಂಬಂಧಪಟ್ಟಾಗ ನಾವೇನ್ ಮಾಡ್ಕೋಬೇಕಪ್ಪ ಅಂದ್ರ ಈ ಸೂತ್ರದಾಗ ಬರ್ತಕ್ಕಂಥ ಎಲ್ಲಾ ಬೆಲೆಗಳನ್ನ ಬರ್ಕೋಬೇಕು. ಅಂದ್ರೆ ನಮ್ದು ಇದೇನಪ್ಪಾ ಅಂದ್ರೆ ಇವಾಗ ಇದನ್ನ ನಾವು ಎಫ್ ಅಂತ ಕರಿತೀವಿ. ಎಫ್ ನ ಬೆಲೆ ಎಷ್ಟಪ್ಪ? 10. ಸಿ ಎಫ್ ಬರ್ತೈತಪ್ಪ ಇನ್ನೊಂದು ಸಿ ಎಫ್. ಇದ್ರ ಹಿಂದಿಂದ ಏನಪ್ಪಾ ಅಂದ್ರ ಜಸ್ಟ್ ಹಿಂದಿಂದೇ ನಾವು ಸಿ ಎಫ್ ಅಂತ ತಗೋತೀವಿ. ಅಂದ್ರೆ ಹಿಂದಿನ ಸಂಚಿತ ಆವೃತ್ತಿಗಳ ಮೊತ್ತ, ಆ ಹಿಂದಿನ ಎಲ್ಲಾ ಕೂಡ್ಸಿದ ಎಲ್ಲಿ ಇರ್ತೈತಪ್ಪ ಅಂದ್ರೆ ಇಲ್ಲೇ ಇರ್ತೈತಿ. ನೀವು ಪ್ರತಿ ಸಲ ಇಷ್ಟು ಮಾಡ್ಬಿಡ್ತೀರಿ. ವರ್ಗಾಂತರ ಮಧ್ಯಾಂಕವಿರೋ ವರ್ಗಾಂತರದ ಅದ್ರ ಮುಂದಿನ ಎಫ್, ಅದ್ರ ಹಿಂದಿನ ತಗೊಂಡಿದೆ ಏನಪ್ಪಾ ಅಂದ್ರೆ ಸಿ ಎಫ್ ಕಾಲಮ್ ಅಂದ ಅದು ನಮ್ದ ಸಿ ಎಫ್ 13. ಇನ್ನು ಇನ್ನೊಂದ್ ಏನಪ್ಪಾ ಅಂದ್ರ ನಮಗ ಎಲ್ ಲೋವರ್ ಲಿಮಿಟ್ ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿ, ಅದನ್ನ ನಾವು ಎಲ್ ಅಂತ ತಗೋತೀವಿ. ಎಲ್ ನ ಬೆಲೆ ಎಷ್ಟಪ್ಪ ಇವಾಗ? 70. ಇನ್ನೊಂದು ಎಚ್ ಉಳಿತು. ಎಚ್ ಆಲ್ರೆಡಿ ಓದ್ತದ ನಿಮಗ. ಮಧ್ಯಾಂಕವಿರುವ ವರ್ಗಾಂತರ ವ್ಯತ್ಯಾಸ 80ರಾಗ 70 ಕಳೆದು ಬಿಡ್ರಿ, 10 ಉಳಿತು. ವಿದ್ಯಾರ್ಥಿಗಳೇ, ಇಷ್ಟು ಬರ್ಕೊಂಡಿದ್ದಕ್ಕೆ ಏನಪ್ಪಾ ನಿಮ್ಗೆ ಆಲ್ರೆಡಿ ಒಂದ್ ಅಂಕ ಸಿಕ್ಕಿರ್ತೈತಿ. ಇವಾಗ ಇದಕ್ಕೆ ಅರ್ಧ ಅರ್ಧ ಅರ್ಧ. ಇನ್ನು ಫಾರ್ಮುಲಾ ಮಧ್ಯಾಂಕ ಇಸ್ಕೊಂಡು ನೋಡ್ರಿ, ಬಹುಲಕ ಒಳಗು ಎಲ್ ಪ್ಲಸ್ ಎಚ್ ಬಂದೇ ಬರ್ತದೆ ಲಾಸ್ಟ್ಗೆ. ಇಲ್ಲಿ ಕೂಡ ಅಷ್ಟೇಪ್ಪ, ಇಲ್ಲಿ ನಾವು N by 2 minus C F divided by F into H ಇಷ್ಟು ಮಾಡಿದ್ರಪ್ಪ. ಇವಾಗ ಆಲ್ರೆಡಿ ಒಂದು ಅಂಕ ಆಯ್ತು ನಿಮ್ದ. ಇವಾಗ ಎಲ್ನ ಬೆಲೆ ಎಷ್ಟಪ್ಪ? ಎಲ್ನ ಬೆಲೆ ಬಂದ್ಬಿಡ್ತು 70 ಪ್ಲಸ್ ಎನ್ನ ಬೆಲೆ ಐತಿ 30 ಅಪಾನ್ 2 ಮೈನಸ್ ಸಿ ಎಫ್ನ ಬೆಲೆ ಅದ. ಕರೆಕ್ಟಾಗಿ ನೋಡ್ರಿ, ಅವೇ ಬೆಲೆ ಬರೀರಿ, 13 ಡಿವೈಡೆಡ್ ಬೈ ಎಫ್ನ ಬೆಲೆ ಎಷ್ಟು ಅದ ನೋಡ್ರಿ ಇಲ್ಲಿ 10.
ಗುಂಡ್ಲೆ ಹೆಚ್ಚಿನ ಬೆಲೆ ಅದ 10. ಎಷ್ಟು ಸುಲಭವಾದಂಥ ಪ್ರಶ್ನೆ ಕೇಳ ನಿಮಗ. 10 10 ಕ್ಯಾನ್ಸಲ್ ಆಗ್ಬಿಡ್ತು, 10 ಒಂದ್ಲೆ 10 ಒಂದ್ಲೆ ಹೋಗ್ಬಿಡ್ತು. ನಾ ಆಲ್ರೆಡಿ ನಿಮ್ಗೆ ಹೇಳಿನಿ, ಕೊನೆಯವರೆಗೂ ಇನ್ನು ಇವು ಇದನ್ನ ಹಾಗೆ ಇಡ್ತಾ ಬರಬೇಕು. 70 ಪ್ಲಸ್ ಇನ್ನು ಏನಾಯ್ತಪ್ಪ ಅಂದ್ರೆ ಇದು ಎಷ್ಟಾತ್ಪ, 2 ಒಂದ್ಲೆ 2 15ಲೆ 30. ಇನ್ನು ಈ 15 ಮೈನಸ್ 13 ಅಂದ್ರೆ 15ರಾಗ 13 ಕಳೆದ್ರೆ ಎಷ್ಟು ಬರುತ್ತಪ್ಪ, 2 ಉಳಿತು. ಇವಾಗ 70 ಪ್ಲಸ್ 2 ಅಂದ್ರೆ 72 ನಿಮ್ದ ಮಧ್ಯಾಂಕ ಸಿಕ್ಬಿಡ್ತು. ವಿದ್ಯಾರ್ಥಿಗಳೇ, ಇದು ಆನ್ಯುವಲ್ ಎಕ್ಸಾಮ್ ಕ್ವಶನ್ ನೋಡಿ, ಎಷ್ಟು ಸುಲಭವಾಗಿ ಕೇಳಿರ್ತಾನ. ನಿಮ್ಮ ಪ್ರಿಪ್ರೇಟರಿ ಒಳಗಾಗಿರ್ಬೋದು, ಪ್ರಾಕ್ಟೀಸ್ ಆಗಿರ್ಬೋದು, ಅಲ್ಲಿ ಒಂದು ಸ್ವಲ್ಪ ಇದಕ್ಕೆ ಕಷ್ಟವಾದಂಥ ಪ್ರಶ್ನೆಗಳನ್ನ ನೀವು ಮಾಡಿರ್ತೀರಿ. ಆದ್ರೆ ಎಕ್ಸಾಮ್ದಾಗ ಇದಕ್ಕೆ ಸುಲಭವಾದಂಥ ಪ್ರಶ್ನೆಯನ್ನು ಕೇಳ್ತಾನ. ಹಾಗಾಗಿ ವಿದ್ಯಾರ್ಥಿಗಳೇ, ನಿಮ್ಗೆ ಒಂದು ಅಂಕ ಕೂಡ ಎಲ್ಲಿ ಹೋಗಂಗಿಲ್ಲ. ಮೊಟ್ಟ ಮೊದಲೇದಾಗಿ ನೀವೇನಪ್ಪಾ ಅಂದ್ರ ಸೂತ್ರ ಪ್ರಾಕ್ಟೀಸ್ ಮಾಡಿ. ನೀವು ಮೂರು, ಆ ಮೂರಕ್ಕೆ ಸಂಬಂಧಪಟ್ಟ ಒಂದು ಸೂತ್ರ ಅದ್ ನಿಮ್ಗೆ 3 ಗುಂಡ್ಲೆ ಮಧ್ಯಾಂಕ is equal to 2 ಸರಾಸರಿ ಪ್ಲಸ್ ಬಹುಲಕ ಅಂತ. ಇನ್ನೊಮ್ಮೆ ಟೆಕ್ಸ್ಟ್ ಬುಕ್ ತೆಗೆದು ನೋಡ್ರಿ, ಈ ಸೂತ್ರ ಕೇಳ್ಬೇಕು ಒಂದ್ ಅಂಕಕ್ಕ, ಇಲ್ಲ ಯಾಕಂದ್ರೆ ಇವುದ್ರಲ್ಲಿ ಎರಡು ಬೆಲೆಗಳನ್ನ ಕೊಡ್ತಾನ, ಅದನ್ನ ನೀವು ಕ್ಯಾಲ್ಕುಲೇಷನ್ ಮಾಡಿ ಕೂಡ ಕೇಳ್ತಾನ. ಹಾಗೆ ನೀವು ಇಷ್ಟು ಮಾಡಿದ್ರಪ್ಪ ಅಂದ್ರೆ ಫಿಕ್ಸ್ ನಿಮ್ಗೆ ಬಂದೇ ಬರ್ತಾವ. ವಿದ್ಯಾರ್ಥಿಗಳೇ, ಇವು ನಾನು ಮೂರು ತಿಳಿಸಿದೆ ನಾನು ಇವಾಗ, ಸರಾಸರಿ, ಬಹುಲಕ, ಮಧ್ಯಾಂಕ. ಇನ್ನು ನಿಮ್ಗೆ ಪ್ರಾಕ್ಟೀಸ್ಕ ಹಳೆಯ ಪ್ರಶ್ನೆ ಪತ್ರಿಕೆ, ಹಳೆಯ ವಾರ್ಷಿಕ ಪ್ರಶ್ನೆ ಪತ್ರಿಕೆಯಿಂದ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳ ಪ್ರಶ್ನೆಗಳನ್ನ ನಾನು ಇಲ್ಲಿ ಇವಾಗ ನಿಮ್ಗೆ ಕೊಟ್ಟಿದ್ದೀನಿ. ಇವುಗಳನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಿ ನೋಡ್ರಿ. 2024 ಪರೀಕ್ಷೆ ಒಂದರದದ ಇದು, 2024 ಪರೀಕ್ಷೆ ಒಂದರದೇ ಅದ ಇದು. ಇದು ಏಪ್ರಿಲ್ ಮಾರ್ಚ್ ಎರಡು ಒಂದೇ ಅದ. ಇಲ್ಲಿ ಏನಪ್ಪಾ ಸರಾಸರಿ ಕಂಡಿಡ್ರಿ, ಇದು ಬಹುಲಕ ಕಂಡಿಡ್ರಿ ನೋಡ್ರಿ. ಆಪ್ಷನ್ 26ನೇ ಪ್ರಶ್ನೆಗೆ ಕೇಳ್ಯಾನ, ಎರಡರಾಗ ಒಂದು. ಇನ್ನು ಜೂನ್ದಾಗ ಕೇಳಿರ್ತಕ್ಕಂಥ ಪ್ರಶ್ನೆ ನೋಡ್ರಿ, 2024 ಪರೀಕ್ಷೆ ಎರಡರಂದು. ಇಲ್ಲಿ ನೋಡ್ರಿ ದತ್ತಾಂಶ. ನೀವು ಈ ದತ್ತಾಂಶಗಳನ್ನ ತಗೊಂಡು ಏನ್ ಬೇಕಾದ್ ಮಾಡ್ಬೋದಪ್ಪ, ಸರಾಸರಿ ಕಂಡುಹಿಡಿಬೋದು, ಬಹುಲಕ ಕಂಡುಹಿಡಿಬೋದು, ಯಾವ್ದು ಬೇಕಾದಂಗೆ ಕೂಡ ನೀವು ಈ ಪ್ರಶ್ನೆಗಳಿಗೆ ಕಂಡುಹಿಡ್ಕೋಬಹುದು. ಇವಿಷ್ಟು ಪ್ರಾಕ್ಟೀಸ್ ಮಾಡ್ರಿ ವಿದ್ಯಾರ್ಥಿಗಳೇ. ಇವಿಷ್ಟು ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ ನಿಮಗೆ ಏನಪ್ಪಾ ಅಂದ್ರೆ 3 ಅಂಕಗಳು ಫಿಕ್ಸ್ ಆಗೇ ಆಗ್ತಾವು. ನೋಡ್ರಿಪ್ಪ, ಇವಾಗ ಇಲ್ಲಿ 2 ಪ್ರಶ್ನೆ ಅದಾವ ಮತ್ತೆ, ಇವುಗಳನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡ್ರಿ. ವಿಡಿಯೋವನ್ನ ಸ್ಟಾಪ್ ಮಾಡಿ ಕ್ವಶನ್ ಬರ್ಕೋರಿ, ಬಿಡಿಸ್ರಿ. ಇನ್ನು 2024 ಮತ್ತು 22ರಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ನೋಡ್ರಿ, ಸರಾಸರಿ ಕಂಡುಹಿಡೀರಿ ಅಂತ ಹೇಳೋಣ, ಇಲ್ಲಿ ಬಹುಲಕ ಕಂಡುಹಿಡೀರಿ ಅಂತ ಹೇಳೋಣ. ಇವಿಷ್ಟು ನೀವು ಪದೇ ಪದೇ ಇವೇ ಪ್ರಶ್ನೆಗಳನ್ನು ನೀವು ಬಿಡಿಸಿದ್ದೇ ಆದ್ರ ನಿಮಗೇನಾಗ್ತಾವಪ್ಪ ಅಂದ್ರ ನಿಮ್ಮ ಕ್ವಶನ್ಸ್ 3 ಅಂಕ ಪರ್ಫೆಕ್ಟ್ ಆಗ್ತಾವು. ಓಕೆ ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಇನ್ನು ಮುಂದಿನ ಪಾಸಿಂಗ್ ಪ್ಯಾಕೇಜ್ದಾಗ ಏನಪ್ಪಾ ಅಂದ್ರೆ ಇನ್ನೊಂದು ಸುಲಭವಾದಂಥ ಪ್ರಶ್ನೆಯನ್ನ ನಾನು ಬಿಡಿಸ್ತೇನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.